ಭಾರತೀಯ ಜನತಾ ಪಾರ್ಟಿಗೆ ಇದು ಯಾವುದೂ ಅವಶ್ಯಕತೆ ಇಲ್ಲ. ಇವತ್ತು ಸಮಸ್ಯೆ ಅಂದರೆ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಭಿನ್ನಮತ ಇವತ್ತು ಉದ್ಭವ ಆಗೈತೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೂಡ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಸಿಲುಕು ಹಾಕ್ಕೊಂಡಿರ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯ ಫಲಶ್ರುತಿಯಾಗಿ ಇವತ್ತು ಎಲ್ಲ ಹಂತದಲ್ಲಿ ಕೂಡ ಇವತ್ತು ಜನರಿಗೂ ಸ್ಪಷ್ಟತೆ ಆಯಿತು. ಇವತ್ತು ಯಾವ ರೀತಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಎರಡು ಕೇಸ್ನಲ್ಲಿ ಸಿಲುಕು ಹಾಕ್ಕೊಂತಾರೆ ಅನ್ನುವಂಥದ್ದನ್ನು, ಮತ್ತು ಗೌರವಾನ್ವಿತ ರಾಜ್ಯಪಾಲರು ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟ ಮೇಲೆ ಕೂಡ ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವ್ರದ್ದು ಪ್ರಾಸಿಕ್ಯೂಷನ್ ಕೊಟ್ಟಾಗ ಒಂದು ನಿಮಿಷನೂ ತಡ ಮಾಡಲಾರ್ದೆ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ಯಡಿಯೂರಪ್ಪನವ್ರಿಗಿತ್ತು. ಆದರೆ ಇವತ್ತು ಭಾಳ ದುರ್ದೈವದ ಸಂಗತಿ, ಸಮಾಜವಾದಿಯಿಂದ ಬಂದಿರತಕ್ಕಂಥ ಮುಖ್ಯಮಂತ್ರಿ ಸಿದ Siddaramaiah ನವರು ನಾನು ಕಳಂಕರಹಿತ ಮುಖ್ಯಮಂತ್ರಿ, ಮೂವತ್ತು ವರ್ಷ ನಲವತ್ತು ವರ್ಷ ನಾನು ಮಾಡೇನೆ ಅಂತ ಹೇಳ್ತಕ್ಕಂಥವ್ರು ನೀವು ಯಾಕೆ ಹೌಸ್ಲಿಂದ ಓಡಿ ಹೋದ್ರಿ ಅನ್ನುವಂಥದ್ದನ್ನು ಮೊದಲಿಗೆ ಅದಕ್ಕೆ ಸ್ಪಷ್ಟನೆ ಕೊಡಬೇಕಾಗತ್ತೆ. ನೀವು ಇವತ್ತೇನಾದರೂ ನಿಮ್ಗೆ ಅದರ ನಿಮ್ಮದು ನಿಷ್ಕಳಂಕ ವ್ಯಕ್ತಿ ಅನ್ನುವಂಥದ್ದು ನಿಮ್ಗೆ ಇತ್ತು ಅಂತಂದ್ರೆ, ಆತ್ಮಸಾಕ್ಷಿಯಾಗಿ ನೀವು ಅನುಗುಣವಾಗಿ ನೀವು ಇದ್ರಿ ಅಂತಂದ್ರೆ, ವಿಧಾನಸಭೆ ಅಧಿವೇಶನ ನಡೆದಲ್ಲಿ ಒಂದು ದಿವಸ ಮೊದಲೇ ವಿಧಾನಸಭೆಯನ್ನು ಮೊಕಟುಗೊಳಿಸಿ ನೀವು ವಾಪಸ್ ಅಲ್ಲಿಂದ ಹೋಗ್ತಕ್ಕಂಥ ಪ್ರಯತ್ನ ಮಾಡಿದೆ. ಅಂದರೆ ಇವತ್ತು ಕುಂಬಳಕಾಯಿ ಕಳ್ಳ ಅಂದ್ರೆ ಬ ಹೆಗಲು ಮುಟ್ಕೊಂಡು ನೋಡೋದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು Siddaramaiah ನವ್ರ ಪರಿಸ್ಥಿತಿ ಆಗಿದೆ. ಇವತ್ತು ಇದಕ್ಕೆ ಯಾವುದಕ್ಕೂ ಕೂಡ ಇಲ್ಲ. ನನಗೆ ವಿಶ್ವಾಸ ಇದೆ, ನ್ಯಾಯಾಲಯದಲ್ಲೂ ಕೂಡ ನಮ್ಮ ಪರವಾಗಿ ನ್ಯಾಯಾಲಯ ಬ ವಿಶ್ವಾಸ ಇದೆ, ನನಗೆ ನ್ಯಾಯ ಬರುತ್ತತೆ ಅನ್ನುವಂಥದ್ದನ್ನು ಮುಖ್ಯಮಂತ್ರಿಗಳು ಎಟ್ ಎನಿ ಕಾಸ್ಟ್ ರಾಜೀನಾಮೆ ಕೊಡುವಂಥ ಹಂತ ಬರುತ್ತೆ. ಆ ಕಾರಣಕ್ಕಾಗಿ ಇವತ್ತು ಕಾಂಗ್ರೆಸ್ನಲ್ಲಿ ಮೂರ್ನಾಲ್ಕು ಗುಂಪುಗಳಾಗಿ ಇವತ್ತು ಒಡೆದಿದೆ. d k shivakumar ಗೋ ಗ್ರೂಪ್ ಆಗಲಿ, ಎಂ ಬಿ ಪಾಟೀಲ್ದಾಗಲಿ, ಸತೀಶ್ ಜಾರಕಿಹೊಳಿ ಅವ್ರದ್ದಾಗಲಿ, ಈ ರೀತಿ ಪರಮೇಶ್ವರ್ ಅವ್ರ ಗ್ರೂಪ್ಗಳಾಗಿ ಒಡೆದಿದ್ದಾವೆ. ಈಗ ಯಾರನ್ನ ಯಾರನ್ನ ಸಂಭಾಳಿಸ್ಬೇಕು ಅನ್ನುವಂಥದ್ದನ್ನು ಅರ್ಥ ಆಗಲಾರದ ರೀತಿಯಲ್ಲಿ ಇವತ್ತು ರವಿ ಗಾಣಿಗೆ ಅವರು ಹೇಳಿಕೆ ಕೊಟ್ಟಾರೆ, ಭಾರತೀಯ ಜನತಾ ಪಾರ್ಟಿ ನೂರು ಕೋಟಿ ಕೊಟ್ಟು ನನಗೇನೋ ಆಫರ್ ಅಂತೇಳಿ. ನಾನು ಭಾಳ ಸ್ಪಷ್ಟ ಇದ್ದೇನೆ, ಜಮ ಜನ ನಿಮಗೆ ಕರ್ನಾಟಕದ ಜನತೆ ನೂರ ಮೂವತ್ತೈದು ಸೀಟ್ ಕೊಟ್ಟು ನಿಮ್ಗೆ ಆಳ್ಕೆ ಮಾಡಂತ ಕೊಟ್ಟೇವಿ. ಭಾರತೀಯ ಜನತಾ ಪಾರ್ಟಿಗೆ ಅರವತ್ತಾರು ಸೀಟ್ ಕೊಟ್ಟು ವಿರೋಧ ಪಕ್ಷವಾಗಿ ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಹೋರಾಟ ಮಾಡಿರಿ ಅಂತ ಕೊಟ್ಟರೆ ನಮ್ಮ ಹೋರಾಟವನ್ನು ನಾವು ಮಾಡಕತ್ತೇವಿ. ನಿಮ್ದು ಏನು ಮನಿ ಐತೆ ಅನ್ನೋದು ನೀವು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿರಿ. ವಿನಾಕಾರಣ ಭಾರತೀಯ ಜನತಾ ಪಾರ್ಟಿ ಮೇಲೆ ಈ ರೀತಿಯಾದಂಥ ಆರೋಪಗಳು ಮಾಡೋದು ಯಾವುದೂ ಸತ್ಯ ಇಲ್ಲದಂತಿರ್ತಕ್ಕಂಥ ಆರೋಪಗಳು, ಸತ್ಯಕ್ಕೆ ದೂರವಾದ ಸಂಗತಿಗಳು. ಯಾಕಂದರೆ ಕಾಂಗ್ರೆಸ್ ಸಮಸ್ಯೆ ಅವ್ರ ಮನೆ ಒಡೆಯಕತ್ತೈತಿ ಇವತ್ತು, ಅದನ್ನು ಮುಚ್ಕೊಳಕ್ಕೆ ಇನ್ನೊಬ್ಬರ ಮ್ಯಾಗೆ ಇಲ್ಲಿ ಹೋಗಿದ್ವಿ ಅನ್ನುವಂಥದ್ದು ಏನಾಯ್ತಲ್ಲ, ಆ ರೀತಿಯಲ್ಲಿ ಮಾಡುವಂಥ ಪ್ರಯತ್ನವನ್ನು ರವಿ ಗಾಣಿಗೆ ಅವರು ಮಾಡಿದ್ದಾರೆ. ಇದಕ್ಕೆ d k shivakumar ಕುಮ್ಮಕ್ಕೈತಿ, ಇದಕ್ಕೆ ಬೇರೆ ಯಾರ್ದು ಇಲ್ಲ. ನೋಡಿ, ನಾವು ಯಾರೂ ಕೂಡ ಸರ್ಕಾರ ಬೀಳ್ಸೋಕೆ ನಮಗೆ ಜರೂರತ್ತಿಲ್ಲ. ಜನ ಇವತ್ತು ಸ್ಪಷ್ಟ ಅಭಿಪ್ರಾಯ ಅವ್ರಿಗೆ ಕೊಟ್ಟರೆ, ಜನಾದೇಶ ಕೊಟ್ಟಿತ್ತು ನೂರ ಮೂವತ್ತೈದು ಜನ ಗೆಲ್ಲಿಸಿ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡ್ರಿ ಅಂತೇಳಿ. ಆದರೆ ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ಸರ್ಕಾರ ಮಾಡ್ಲಾರಂಥ ಪರಿಸ್ಥಿತಿ ಐತಿ. ಯಾವ ದೀನ ದಲಿತರಂತೇವಿ ನಾವಿವತ್ತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇವತ್ತು ಮೋಸ ಮಾಡಿದವ್ರು ಯಾರು? ಇದೇ ಕಾಂಗ್ರೆಸ್ನವರು ಮೋಸ ಮಾಡಿದವರು. ವಾಲ್ಮೀಕಿ ಹಗರಣದಲ್ಲಿ ಇವತ್ತು ನೂರ ಎಂಬತ್ತೇಳು ಕೋಟಿ ಹಗರಣ ಮಾಡಿದವ್ರು ಯಾರು? ಬಿ ಜೆ ಪಿಯವರಾ? ಕಾಂಗ್ರೆಸ್ನವರು ಮಾಡಿರಲ್ಲ. ನೀವೇ ಉತ್ತರ ಕೊಡ್ಬೇಕು ಅದಕ್ಕೆ, ಕಾಂಗ್ರೆಸ್ನವರು ಉತ್ತರ ಕೊಡಬೇಕು. ಮೂಡ ಹಗರಣದಲ್ಲಿ ಎಷ್ಟು ಸುಳ್ಳು ಹೇಳಿದ್ರಿ ಈಗ ಮುಖ್ಯಮಂತ್ರಿಗಳು? ಯಾವುದು ಇಲ್ಲ ಇಲ್ಲ ಅನ್ಕೊಂತ ಒಂದೊಂದು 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 ಡಾಕ್ಯುಮೆಂಟ್ ರಿಲೀಸ್ ಆಗಿ ಹೊರಗಡೆ ಬರ್ತಾ ಇದ್ದಾವೆ. ಇಷ್ಟೆಲ್ಲ ಇದ್ದಾಗೂ ಕೂಡ ನಾವು ಒಬ್ಬ ಬಂಡ ಮುಖ್ಯಮಂತ್ರಿ ಅನ್ನತಕ್ಕಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು ಸಾಕ್ತಾ ಇದ್ದಾರೆ. ನನಗೆ ವಿಶ್ವಾಸ ಇದೆ, ಈಗ ರಾಜ್ಯಪಾಲರು ಕೊಟ್ಟಿದ್ದಾರೆ ಪ್ರಾಸಿಕ್ಯೂಷನ್ಗೆ, ನ್ಯಾಯಾಲಯದಲ್ಲಿ ಇದು ಬರುತ್ತೆ. ಅದಾದಮೇಲೆ ಆದರೂ ರಾಜೀನಾಮೆ ಕೊಡಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಟವಲ್ ಹಾಕೋರು ಎಲ್ಲರೂ ಕೂಡಿ ಇವತ್ತು ಈ ರೀತಿಯಾದಂಥ ಹೊಸ ನಾಟಕ ಕಂಪನಿಯನ್ನು ಪ್ರಾರಂಭ ಮಾಡ್ಯಾರ. ಅದು ಬಿಟ್ಟರೆ ಬೇರೆ ಏನಿಲ್ಲ ಇದು.
ರಾಜ್ಯಪಾಲರನ್ನ ಯಾವ.